ಇವತ್ತಿನ ದಿನದ ಟಿಪ್ಸ್ ಏನು? ಸೊ ಟಿಪ್ಸ್ನ ಕೇಳಬೇಕು, ಅದಕ್ಕೆ ನಾನು ಕಾತುರಳಾಗಿದ್ದೇನೆ. ಬಟ್ ಅದಕ್ಕಿಂತ ಮುಂಚೆ ಒಬ್ಬರು ಕಾಲರ್ ಇದ್ದಾರೆ, ಯಾರು ಎಲ್ಲಿಂದ ಕರೆ ಮಾಡ್ತಿದ್ದಾರೆ ಕೇಳೋಣ. ಹಲೋ,
ಹಲೋ,
ನಮಸ್ತೆ ಸರ್, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ನಾವು ಮಂಡ್ಯದಿಂದ ಮೇಡಮ್ ರೇ,
ತಮ್ಮ ಹೆಸರು?
ರಮೇಶ್ ಅಂತೇಳಿ.
ಓಕೆ, ಸೊ ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ, ನಿಮ್ಮ ಡೇಟ್ ಆಫ್ ಬರ್ತ್ ಆ್ಯಂಡ್ ಹುಟ್ಟಿದ ಸಮಯ ತಿಳಿಸ್ಕೊಡಿ.
ಡೇಟ್ ಆಫ್ ಬರ್ತ್ 16-12-2000.
16-12-2000.
ಹಾಂ,
ಹುಟ್ಟಿದ ಸಮಯ?
4:30 AM.
4. Okay Meetha.
sir ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಮಗಳದ ಇದು?
ಹೌದು ಮೇಡಮ್.
ಸಿಂಹರಾಶಿ ಮಘ ನಕ್ಷತ್ರ ಬರುತ್ತೆ.
ಹೌದು ಮೇಡಮ್.
ಶನಿವಾರ ಹುಟ್ಟಿರ್ತಾರೆ, 2000 ಅಲ್ವಾ?
ಹೌದು ಮೇಡಮ್.
ಏನು ಸರ್ ಪ್ರಶ್ನೆ?
ಇವಳು ಫ್ಯೂಚರ್ ಹೆಂಗಿರ್ತದೆ ಅಂತ ಕೇಳೋಕೆ.
ಹ್ಞೂ ಹ್ಞೂ ಏನು ಮಾಡ್ತಿದ್ದಾರೆ ಈಗ?
ಈಗ KLE ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಾಳೆ.
ಹೌದಾ? ಎಲ್ಲಿ KLE? Rajajinagar.
Rajajinagar.
ಹಾಂ, ಇವ್ರಿಗೆ ಇವಾಗ ಟೈಮು ತುಂಬ ಚೆನ್ನಾಗಿದೆ. ಇವಾಗ ನಡೀತಾ ಇರೋ ಟೈಮು ತುಂಬ ಚೆನ್ನಾಗಿದೆ.
ಸರಿ.
ಅದರಲ್ಲೂ 2026 ಫೆಬ್ರವರಿಯಿಂದ ಅವ್ರಿಗೆ ಇನ್ನೂ ತುಂಬ ಟೈಮ್ ಚೆನ್ನಾಗಿರುತ್ತೆ.
ಹಾಂ
ಸೊ ಆ ಟೈಮಲ್ಲಿ ಇವ್ರಿಗೆ ಮೋಸ್ಟ್ಲಿ ಇವ್ರಿಗೆ ಏನಪ್ಪ ಅಂತಂದರೆ ಮ್ಯಾರೇಜ್ ಲೈಫ್ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ.
ಹಾಂ ಹಾಂ.
ಅಂದರೆ ಅವರಿಷ್ಟ, ಹಾಂ ಹೇಳಿ, ಅವ್ರು ಇಷ್ಟಪಟ್ಟಿರೋದು ಆಗದೇ ಇರ್ಬೋದು, ಬ್ರೇಕಪ್ ಆಗ್ಬೋದು, ಅಥವಾ ನೀವೇ ಅರೇಂಜ್ ಮ್ಯಾರೇಜ್ ಮಾಡಿದ್ರೂ ಎಲ್ಲೋ ಒಂದು ಕಡೆ ಮ್ಯಾರೇಜ್ ಲೈಫ್ ಸ್ವಲ್ಪ ಡಿಸ್ಟರ್ಬ್ ಇರುತ್ತೆ.
ಏನು ಮಾಡೋದು? ಏನು ಹೇಳಿ?
ಅದು ಬಿಟ್ಟರೆ ಫ್ಯೂಚರು ತುಂಬ ಚೆನ್ನಾಗಿದೆ. ಇವರಲ್ಲಿ ಒಂದೇ ಒಂದು ಏನಪ್ಪ ಅಂತಂದರೆ ಕುಜ ಕೆಟ್ಟಿದ್ದಾನೆ ಇವರ ಒಂದು ಕುಂಡಲಿಯಲ್ಲಿ. ಕುಜ ಅಂತಂದರೆ ಇವರ ಹೆಸರಿಗೆ ಆ ಪ್ರಾಪರ್ಟಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲ ಒಂದು ಕಡೆ ಲಿಟಿಗೇಷನ್ ಆಗೋದು, ಸೈಟ್ ತಗೋಬೇಕು ಅಂದರೆ ತೊಗೊಳಕ್ಕಾಗಲ್ಲ, ಮನೆ ಕಟ್ಟಬೇಕು ಅಂದರೆ ಕಟ್ಟೋಕ್ಕಾಗಲ್ಲ, ಇವ್ರ ಹೆಸರಲ್ಲಿ ಏನೂ ಇರಲ್ಲ, ಈ ಥರ ಆಗುತ್ತೆ.
ಹಾಂ,
ಬಟ್ ತುಂಬ ಬ್ರಿಲಿಯಂಟ್ ಇದ್ದಾರೆ. ತುಂಬ ಬ್ರಿಲಿಯಂಟ್ ಅಂತಂದರೆ ಸಿಕ್ಕಾಪಟ್ಟೆ ಬುದ್ಧಿವಂತರು. ಹೌದಾ? ಹಲೋ,
ಹೌದು ಹೌದು ಹೌದು.
ಹಾಂ, ಸಿಕ್ಕಾಪಟ್ಟೆ ಬುದ್ಧಿವಂತರು. ಅವ್ರೇನಾದರೂ ಮಾಡಬೇಕು ಅಂತಂದರೆ ಇವಾಗ ನೋಡಿ, 10 ಜನ ನಿಂತು ಕಿತ್ತಾಡ್ತಿರ್ಬೇಕಾದ್ರೆ ಏನೋ ಒಂದು ಮಾತಾಡಿ ಎಲ್ಲರನ್ನೂ ಒಂದು ಮಾಡುವಂಥ ಒಂದು ಕೆಪಾಸಿಟಿ ಅವ್ರಿಗಿರುತ್ತೆ. ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅವ್ರ ಬುದ್ಧಿಯಿಂದ ಏನು ಬೇಕಾದರೂ ಮಾಡ್ತಾರೆ. ಆ ಒಂದು ಕೆಪಾಸಿಟಿ ಅವ್ರಿಗಿರುತ್ತೆ. ಎಲ್ಲೋ ಒಂದು ಕಡೆ ಮ್ಯಾರೇಜ್ ಲೈಫ್ ಬಿಟ್ಟರೆ ಇವ್ರ ಪ್ರೊಫೆಷ್ನಲ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ಇವ್ರ ಕೆರಿಯರು, ಇವ್ರ ಕೆಲಸ, ಇವ್ರ ಕಾರ್ಯ ಫಸ್ಟು ಇಂಪಾರ್ಟೆನ್ಸು ಅವ್ರು ಅದಕ್ಕೆ ಕೊಡ್ತಾರೆ. ಹಾಗಾಗಿ ತುಂಬ ತುಂಬ ನಾಲೆಡ್ಜ್ ಇರುವಂಥ ಒಂದು ಜಾತಕ ಇದು. ಸೊ ಫ್ಯೂಚರ್ ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಒಂದು ಕುಜ ಕೆಟ್ಟಿದ್ದಾನೆ. ಏನಪ್ಪ ಅಂತಂದರೆ ಇವಾಗ ಇವ್ರಿಗೆ ನಡೀತಾ ಇರೋ ದಶ 26ರಿಂದ ಸೂರ್ಯದಶೆ ಬರುತ್ತೆ. ಆವಾಗ ಅವ್ರಿಗೆ ಇನ್ನೂ ಸ್ವಲ್ಪ ಅವ್ರ ಕೆಲಸದಲ್ಲಿ ಇಂಕ್ರಿಮೆಂಟ್ ಆಗಿರ್ಬೋದು ಅಥವಾ ಇನ್ನೊಂದು ಪೊಸಿಷನ್ಗೆ ಜಂಪ್ ಆಗೋದಾಗಿರ್ಬೋದು, ಈ ಥರ ಎಲ್ಲ ನಡೆಯುತ್ತೆ ಅವ್ರ ಲೈಫಲ್ಲಿ ತುಂಬ. ಇಲ್ಲಾಂದರೆ ಏನಾದರೂ ಗೌರವವಾಗಿ ಅವ್ರನ್ನ ಗುರುತಿಸೋದಾಗಿರ್ಬೋದು, ಈ ಥರ ಒಂದು ತುಂಬ ಹೇಳ್ಕೊಳ್ಳೋ ಅಂಥದ್ದು, ತುಂಬ ಖುಷಿ ಪಡೋವಂಥ ವಿಷಯಗಳೆಲ್ಲ ನಡೆಯುತ್ತೆ ಅವ್ರ ಲೈಫಲ್ಲಿ. ಸೊ ಅವ್ರಿಗೆ ತುಂಬ ಸಾಥ್ ಕೊಡೋ ಅಂಥದ್ದು ಏನಪ್ಪ ಅಂತಂದರೆ ಶುಕ್ರ.
ಸರಿ.
ಆ ಶುಕ್ರನ ಒಂದು ಬ್ರೇಸ್ಲೆಟು, ಒಂದು ಸ್ಟೋನು ಅವ್ರಿಗೆ ಯಾವಾಗಲೂ ಕ್ಯಾರಿ ಮಾಡೋಕ್ಕೆ ಹೇಳಿ. ಅವ್ರಿಗೆ ಇನ್ನೂ ನೇಮು ಫೇಮು ತುಂಬ ಚೆನ್ನಾಗಿ ತಂದುಕೊಡುತ್ತೆ, ತುಂಬ ಶೈನ್ ಆಗ್ತಾರೆ.